ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತ ಚೈತನ್ಯ ಶಕ್ತಿಗಳಿಗೆ. ಇನ್ನು ಮುಂದೆ ನಮ್ಮ ಅನ್ನಪೂರ್ಣೇಶ್ವರಿ ರೇಕಿ ಸೆಂಟರ್ ವತಿಯಿಂದ ರೇಕಿ ದೀಕ್ಷೆಯನ್ನು ಪಡೆದು ಹೆಚ್ಚು ಹೆಚ್ಚಿನ ಸಮಸ್ಯೆಯಲ್ಲಿ ಇರುವಂತಹ ಎಲ್ಲ ರೇಖಿ ವಿದ್ಯಾರ್ಥಿಗಳಿಗೆ, ನನ್ನ ವಿದ್ಯಾರ್ಥಿಗಳಿರಬಹುದು ಅಥವಾ ಬೇರೆಯವರ ವಿದ್ಯಾರ್ಥಿಗಳಿರಬಹುದು, ನಿಮ್ಮ ಎಲ್ಲರಿಗೂ ಕೂಡ ಅನುಕೂಲ ಆಗುವಂತೆ ನಿಮ್ಮ ಚಕ್ರಗಳಲ್ಲಿರುವಂತಹ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡಲಿಕ್ಕೆ ನನ್ನಿಂದ ಆಗುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಸಪ್ತ ಚಕ್ರಗಳಲ್ಲೂ ಕೂಡ ಇರುವಂತಹ ಬ್ಲಾಕೇಜಸ್ ಕ್ಲಿಯರ್ ಮಾಡಲಿಕ್ಕೆ ನಮ್ಮಿಂದ ಯಥಾಶಕ್ತಿ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ಪ್ರತಿದಿನ ನಿಮ್ಮ ಒಂದೊಂದು ಚಕ್ರಗಳಲ್ಲಿರುವಂತಹ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡುವಂತಹ ಕೆಲಸವನ್ನು ಮಾಡ್ತೀವಿ. ನಿಮಗೆ ಬಿಡುವಿನ ಸಮಯದಲ್ಲಿ ಈ ಒಂದು ಶಕ್ತಿಯ ಅನುಭವವನ್ನು ಪಡೆಯುವ ಮೂಲಕ ನಿಮ್ಮ ಸರ್ವ ಸಮಸ್ಯೆಗಳಿಂದ ಹೊರಬರುವಂತಾಗಲಿ. ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಎಲ್ಲರ ಮೇಲಿರಲಿ. ನಿಮ್ಮ ಎಲ್ಲರ ಮನೆ ಮನಗಳಲ್ಲೂ ಕೂಡ ರೇಖಿ ಶಕ್ತಿ ನೆಲೆಸಲಿ. ಮನೆ ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ. ರೇಖಿ ರಕ್ಷತಿ ರಕ್ಷಿತ. ಧನ್ಯವಾದಗಳು.